मेरकुल गोत्र पुरुष शिवनाग गोत्र पुरुष नारायण गोपाल नंद जयकुल गोत्र सुराज नारायण नंद मेरकुल गोत्र पुरुष गंगराज गोपाल नंद गोत्र पुरुष व्यक्ति नारायण नंद वीर ब्रह्मादि रे नारायण नंद श्रीनिवास राजा नंद राजु गणेश नंद शिवाजी जीवन नंद गंगराज गणेश नंद श्रीनिवास माजी नंद बाजी पाद नंद सूर्य नारायण बापी नंद शिवाजी संजय नंद ब्रह्मादि रे गोत्र नंद

ಬಾತರಾಜು ರಾಮಸ ಮಾರ್ಕೊಂಡ ಅರುಣಾ ನಾಗರಾಜ್ ಗೋತ್ರದ್ವೇಷ ನರಸರ ಪೋಜನ ಕೃಷ್ಣ ಜೋಜನ ತಜ್ ಗೋತ್ರ ನಾಗೇಶ್ವರ ಕುಮಾರ್ ನಂಬೇಶ ಬೈಬಾಲ ಪದ್ಮರಾವ್ರಿ ಮಹರ್ಷ ಅಂದೇಶ ನಾಗಶೇಷು ರಾಮ್ ಬಾಬು ಅಂಬೇಷ್ ಹೇನುಕುಲ ಗೋತ್ರ ಭವಿಷ್ಯನಂದೇಶ ಅಪರ್ಣ ಗೋತ್ರ ಭವಿಷ್ಯ ಬುಜನಾರೇಷ್ಯ ಅಪರ್ಣ ಗೋತ್ರ ಭವಿಷ್ಯ ರಘುಲಾರ್ಧನಾ ಮುನಕಲ ಗೋತ್ರ ಭವಿಷ್ಯ ಜುರು ಶಿವನ ದೇಶ ಮುನಕುಲ ಗೋತ್ರ ಭವಿಷ್ಯ ಸಸ್ಯ ಗೋತ್ರ ಭವಿಷ್ಯ ಲಕ್ಷ್ಮಣಾರ್ಧನಾಂದೇಶ ಋಷಿ ಗೋತ್ರ ಭವಿಷ್ಯ ಸಾಂಬಶಿವಾರ್ದ ವೆಂಕಟೇಶ್ ನಂದೇಶಕುಲ ಗೋತ್ರ ಭವಿಷ್ಯ ಪದ್ಮಾರವ ವೆಂಕಟೇಶ್